ಜಾತಿಜನಗಣತಿ ವರದಿ ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆಯಾಗಿದೆ. ವರದಿ ಜಾರಿಗೆ ಕಾಂಗ್ರೆಸ್ನಲ್ಲೇ ಅಪಸ್ವರ ಕೇಳಿ ಬಂದಿದ್ದು ಬಿಸಿ ತುಪ್ಪವಾಗಿದೆ. ಸಿಎಂ ಕುರ್ಚಿ ಅಲುಗಾಡ್ತಾ ಇದೆ, ಹೀಗಾಗಿ ಜಾತಿಗಣತಿ ತಂದಿದ್ದಾರೆ ಅಂತ ಬಿಜೆಪಿ ಕಾಲೆಳೆದಿದೆ. ಇದೆಲ್ಲವನ್ನು ನೋಡೋಣ ಜಾತಿಗಣತಿ ಜ್ವಾಲೆ ನ್ಯೂಸ್ ಟಾಪ್ ನೈನ್ನಲ್ಲಿ.
ರಾಜ್ಯದಲ್ಲಿ ವಿವಾದಕ್ಕೆ ಕಾರಣವಾಗಿರೋ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯ ವರದಿ ಅಂದ್ರೆ ಜಾತಿಗಣತಿ ವರದಿ ಜಾರಿಗೆ ಮುಹೂರ್ತ ಫಿಕ್ಸ್ ಆದಂತೆ ಕಾಣ್ತಿದೆ. ಈಗಾಗಲೇ ಸಾಕಷ್ಟು ಪರವಿರೋಧ ಎದುರಿಸಿರುವ ಈ ಜಾತಿಗಣತಿ ವರದಿಯನ್ನ ಹಿಂದುಳಿದ ವರ್ಗಗಳ ಆಯೋಗ ಫೆಬ್ರವರಿ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸರ್ಕಾರಕ್ಕೆ ಸಲ್ಲಿಸಿತ್ತು. ನಿನ್ನೆ ನಡೆದ ಸಂಪುಟ ಸಭೆಯಲ್ಲಿ ಜಾತಿಗಣತಿ ವರದಿ ಮಂಡನೆಯಾಗಿದೆ. ಇದಕ್ಕೆ ಪರವಿರೋಧದ ಕೂಗು ಕೂಡ ಎದ್ದಿದೆ. ಎರಡ್ ಸಾವಿರದ ಹದಿನೈದು ಏಪ್ರಿಲ್ ಹನ್ನೊಂದರಿಂದ ಮೇ ಮೂವತ್ತರವರೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಸಿದ್ರು. ವರದಿಯನ್ನ ಮುಚ್ಚಿದ ಲಕೋಟೆಯಲ್ಲಿ ಸರ್ಕಾರಕ್ಕೆ ಸಲ್ಲಿಸಲಾಯಿತು. ಅದೇ ಮುಚ್ಚಿದ ಲಕೋಟೆಯನ್ನ ಕ್ಯಾಬಿನೆಟ್ ಸಭೆಯಲ್ಲಿ ತೆರೆಯಲಾಯಿತು. ಆದ್ರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಕೇವಲ ಕ್ಯಾಬಿನೆಟ್ನಲ್ಲಿ ಜಾತಿಗಣತಿ ವರದಿ ಮಂಡನೆ ಆಗಿದೆ. ಸಿಎಂ ಸಿದ್ದರಾಮಯ್ಯ ಶಾಸಕರ ಅಭಿಪ್ರಾಯ ಪಡೆದಿದ್ದಾರೆ. ಆದ್ರೆ ಈ ವರದಿ ಅನುಷ್ಠಾನ ಸಂಬಂಧ ಏಪ್ರಿಲ್ ಹದಿನೇಳಕ್ಕೆ ಮತ್ತೊಂದು ವಿಶೇಷ ಸಂಪುಟ ಸಭೆಯನ್ನ ಕರೆಯಲಾಗಿದೆ ಅಂತ ಸಿಎಂ ಸಿದ್ದರಾಮಯ್ಯ ಮಾಹಿತಿ ನೀಡಿದ್ದಾರೆ.
ಮಂಡನೆಯಾಗಿದೆ. ಮಂಡನೆಯಾಗಿ ಮುಂದಿನ ಗುರುವಾರ ನಾಲ್ಕು ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಅದನ್ನು ಅಲ್ಲಿ ಚರ್ಚೆ ಮಾಡಿ will take a decision.
C M Siddaramaiah ಏನೋ ಜಾತಿಗಣತಿ ವರದಿ ಬಗ್ಗೆ ಮುಂದಿನ ಕ್ಯಾಬಿನೆಟ್ನಲ್ಲಿ ಚರ್ಚಿಸಿ ನಿರ್ಧಾರಕ್ಕೆ ಬರ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಅದು ಅಷ್ಟು ಸುಲಭವ ಅನ್ನೋ ಪ್ರಶ್ನೆ ಎದುರಾಗಿದೆ. ಯಾಕಂದ್ರೆ ಜಾತಿಗಣತಿ ವರದಿ ಜಾರಿಗೆ ಬಿಜೆಪಿ ವಿರೋಧ ವ್ಯಕ್ತಪಡಿಸುತ್ತಿದೆ. ಇನ್ನೊಂದ್ ಕಡೆ ಖುದ್ದು ಕಾಂಗ್ರೆಸ್ ಪಕ್ಷದಲ್ಲಿ ವಿರೋಧವಿದೆ. ಅದಕ್ಕೆ ಕಾರಣ ಈಗಾಗಲೇ ಜಾತಿಗಣತಿ ವರದಿ ಸೋರಿಕೆಯಾಗಿರುವ ಅಂಶ. ಹೀಗಾಗಿ ಜಾತಿಗಣತಿ ವರದಿ ಜಾರಿ ಮಾಡೋದು ಸರ್ಕಾರಕ್ಕೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಸೋರಿಕೆಯಾದ ಜಾತಿಗಣತಿ ಅಂಕಿಅಂಶ ಪ್ರಕಾರ ಪರಿಶಿಷ್ಟ ಜಾತಿಯ ಜನಸಂಖ್ಯೆ ಒಂದು ಕೋಟಿ ಎಂಟು ಲಕ್ಷವಿದೆಯಂತೆ. ಪರಿಶಿಷ್ಟ ಪಂಗಡದ ಜನಸಂಖ್ಯೆ ನಲವತ್ತೆರಡು ಲಕ್ಷವಿದೆ. ಇನ್ನು ಮುಸಲ್ಮಾನರು ಎಪ್ಪತ್ತೈದು ಲಕ್ಷ ಇದ್ದಾರೆಂದು ಇದೆ. ಲಿಂಗಾಯತ ಸಮುದಾಯದ ಜನಸಂಖ್ಯೆ ಎಪ್ಪತ್ಮೂರು ಲಕ್ಷ, ಒಕ್ಕಲಿಗರು ಎಪ್ಪತ್ತು ಲಕ್ಷ, ಕುರುಬ ಸಮುದಾಯದವರು ನಲವತ್ತೈದು ಲಕ್ಷ ಇದ್ದಾರೆಂದು ಇದೆ. ಹದಿನಾರು ಲಕ್ಷ ಮರಾಠ ಸಮುದಾಯ, ಹದಿನಾಲ್ಕು ಲಕ್ಷ ಈಡಿಗ ಸಮುದಾಯ, ಹದಿನೈದು ಲಕ್ಷದಷ್ಟು ಜನಸಂಖ್ಯೆಯನ್ನ ವಿಶ್ವಕರ್ಮ ಸಮುದಾಯದಿದೆ ಎಂದು ಸೋರಿಕೆಯಾದ ಮಾಹಿತಿಯಲ್ಲಿದೆ. ಅಲ್ಲದೆ ಬೆಸ್ತರು ಹದಿನಾಲ್ಕು ಲಕ್ಷ ಐವತ್ತು ಸಾವಿರ, ಬ್ರಾಹ್ಮಣರು ಹದಿನೈದು ಲಕ್ಷ ಇದ್ದಾರೆಂದು ಹೇಳಲಾಗಿದೆ.
ನಾವು ಮೊದಲಿನಿಂದಲೂ ಜಾತಿಗಣತಿ ವರದಿಯನ್ನ ವಿರೋಧಿಸಿದ್ದೇವೆ ಅಂತ ಟಿವಿ ನೈನ್ಗೆ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ ಕೆಂಪಣ್ಣಗೌಡ ಹೇಳಿದ್ದಾರೆ. ವರ್ಷಗಳ ಹಿಂದೆ ನಡೆಸಿರುವ ಸಮೀಕ್ಷೆ ಪ್ರಸ್ತುತ ಹೇಗೆ ಅನ್ವಯವಾಗುತ್ತೆ? ಒಕ್ಕಲಿಗ ಸಮುದಾಯದ ಸಾಕಷ್ಟು ಜನರನ್ನ ನಾನು ಕೇಳಿದ್ದೇನೆ, ಯಾರು ನಮ್ಮ ಮನೆ ಬಾಗಿಲಿಗೆ ಬಂದಿಲ್ಲ, ಮಾಹಿತಿ ಪಡೆದಿಲ್ಲ ಅಂದಿದ್ದಾರೆ. ಹೊಸದಾಗಿ ಸಮೀಕ್ಷೆ ಮಾಡಲಿ, ಇದರಿಂದ ಯಾರಿಗೂ ಅನ್ಯಾಯವಾಗಲ್ಲ ಅಂತ ಆಗ್ರಹಿಸಿದ್ದಾರೆ.
ಅದು ಅವೈಜ್ಞಾನಿಕ ಅಂತ ನಾವು ನಮ್ಮ ರಾಜ್ಯ ಒಕ್ಕಲಿಗರ ಸಂಘದಿಂದ ಇವತ್ತು ನಾವು ಹೇಳ್ತಾ ಇದ್ದೀವಿ.
ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಜಾತಿಗಣತಿ ವರದಿ ಮಂಡನೆ ಆಗಿರೋ ಬೆನ್ನಲ್ಲೇ ಲಿಂಗಾಯತ ಮುಖಂಡರು, ಲಿಂಗಾಯತ ಸಮುದಾಯದ ಸಚಿವರು ಸಭೆ ನಡೆಸುವುದಕ್ಕೆ ಸಜ್ಜಾಗಿದ್ದಾರೆ. ವೀರಶೈವ ಲಿಂಗಾಯತ ಮಹಾಸಭಾದ ಪದಾಧಿಕಾರಿಯೂ ಆಗಿರುವ ಸಚಿವ ಈಶ್ವರ್ ಖಂಡ್ರೆ ನಮ್ಮ ಆತಂಕವನ್ನ ಸಿಎಂಗೆ ಹೇಳಿದ್ದೇವೆ, ವರದಿ ಬಂದ್ಮೇಲೆ ಮತ್ತೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಈಗಾಗಲೇ ನಾವು ಖುದ್ದಾಗಿ ಒಂದು ನಿಯೋಗ ತೆಗೆದುಕೊಂಡು ನಮ್ಮ ಆತಂಕಗಳೇನಿದೆ ಅಂತ ಹೇಳಿ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಲ್ಲಾ ಶಾಸಕರು ಹೋಗಿ ಈಗ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ನಾನೊಬ್ಬ ಪದಾಧಿಕಾರಿಯಾಗಿ ಎಲ್ಲರ ಜೊತೆಯಲ್ಲಿ ಚರ್ಚೆ ಮಾಡ್ತೇನೆ.
ಇನ್ನು ಜಾತಿಗಣತಿ ವರದಿಯ ಬಗ್ಗೆ ಡಿಸಿಎಂ ಡಿಕೆ ಸೇರಿದಂತೆ ಸಚಿವ ಸತೀಶ್ ಜಾರಕಿಹೊಳಿ, ಪ್ರಿಯಾಂಕ್ ಖರ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಇದರಲ್ಲಿ ವಿರೋಧ ಏನಿಲ್ಲ, ಏನಾದರೂ ಲೋಪವಿದ್ರೆ ಚರ್ಚೆ ಆಗ್ಲಿ ಅಂತ ಹೇಳಿದ್ದಾರೆ.
ಕೂತ್ಕೊಂಡು ಪ್ರತ್ಯೇಕವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಆ ತರ ಎತ್ತರದಲ್ಲಿ ನಾವು ಆ ತರ ಎಲ್ಲ ತೀರ್ಮಾನ ಮಾಡಕ್ ಆಗಲ್ಲ. ಯಾರ ವಿರೋಧನೂ ಇಲ್ಲ, ಏನು ಇನ್ನಾರು ಕಣ್ಣೇ ಬಿಟ್ಟು ಯಾರು ನೋಡಿಲ್ಲ.
ಯಾರು ವಿರೋಧ ಮಾಡಲ್ಲ, ಏನು ವಿರೋಧ ಮಾಡಿ ಯಾರು ನೋಡೇ ಇಲ್ಲ. ಅದು ವಿರೋಧ ಮಾಡ್ಲಿಕ್ಕೆ ಪ್ರಶ್ನೆ ಇಲ್ಲ. ಹದಿನೇಳಕ್ಕೆ ಒಂದೇ ಸಬ್ಜೆಕ್ಟು ಕ್ಯಾಬಿನೆಟ್ಗೆ.
ಅಲ್ಲಿ ಏನಾದರೂ ಲೋಪಗಳು ಕಂಡು ಬಂದರೆ ಖಂಡಿತವಾಗೂ ಅದನ್ನು ಚರ್ಚೆ ಆಗಲಿ. ಅಂಥದ್ದೇನಾದರೂ ಲೋಪಗಳು ತಿದ್ದಬಹುದಾ, ತಿದ್ದಕ್ಕಾಗೋದಿಲ್ಲ, ಅದು ಸ್ವೀಕಾರ ಮಾಡಬೇಕಾ ಮಾಡಬಾರ್ದಾ, ಅದೆಲ್ಲ ಆಮೇಲೆ ಎಲ್ಲ ಶಿಫಾರಸುಗಳು ಸ್ವೀಕಾರ ಮಾಡಬೇಕಂತ ಎಲ್ಲೂ ಬರೆದಿಲ್ಲ.
ಇನ್ನು ರಾಜ್ಯ ಸರ್ಕಾರ ಜಾರಿ ಮಾಡಲು ಹೊರಟಿರುವ ಜಾತಿಗಣತಿ ವರದಿ ವಿರುದ್ಧ ಬಿಜೆಪಿ ನಾಯಕರು ಆಕ್ರೋಶ ಹೊರಹಾಕ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಕುರ್ಚಿ ಉಳಿಸಿಕೊಳ್ಳೋದಕ್ಕೆ ಜಾತಿಗಣತಿ ವರದಿ ಜಾರಿ ಮಾಡಲು ಹೊರಟಿದ್ದಾರೆ ಅಂತ ಕಾಲೆಳೆದಿದ್ದಾರೆ.
ಜನರನ್ನ ಬೇರೆ ಕಡೆ ಕೊಳೆಯ ಸೆಳೆಯೋದಕ್ಕೋಸ್ಕರವಾಗಿ, ತಮ್ಮ ಕುರ್ಚಿಯನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಮುಖ್ಯಮಂತ್ರಿಗಳು ಇನ್ನೊಂದು ದಾಳವನ್ನು ರಾಜ್ಯದ ಜನತೆ ಮೇಲೆ ಗದಪ್ರಹಾರವನ್ನು ಮಾಡ್ತಾ ಇದ್ದಾರೆ. ಇದು ಖಂಡನೀಯ.
ಮುಖ್ಯಮಂತ್ರಿಗಳ ಕುರ್ಚಿ ಅಲ್ಲಾಡ್ತದೆ. ಯಾವ್ಯಾವಾಗ ರಾಜ್ಯದಲ್ಲಿ ಜನರು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಇಡೀ ಶಾಪ ಹಾಕ್ತಾರೆ, ಆಗ ಮುಖ್ಯಮಂತ್ರಿಗಳಿಗೆ ಈ ಜಾತಿ ಜನಗಣತಿ ನೆನಪಾಗ್ತದೆ.
ಇದು ಸಿದ್ದರಾಮಯ್ಯನವರ ಒಂದು ಡಿಕ್ಟೇಟ್ ಮಾಡಿ ಬರ್ಸಿರುವಂಥದ್ದು. ಇದು ಸೈಂಟಿಫಿಕಲ್ ಆಗಿಲ್ಲ. ರಾಜ್ಯದ ಎಲ್ಲ ಜನಗಳನ್ನು ಭೇಟಿ ಮಾಡಿ ಸಮೀಕ್ಷೆ ಮಾಡಿದರೆ ಅದಕ್ಕೆ ಯಾರ್ದು ಅಬ್ಜೆಕ್ಷನ್ ಇಲ್ಲ.
ಜಾತಿಗಣತಿ ವರದಿ ಸಿದ್ಧಪಡಿಸಿದ್ದ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷ ಕಾಂತರಾಜ್ ಮಾತನಾಡಿದ್ದಾರೆ. ನಾವು ಮಾಡಿರುವ ಸಮೀಕ್ಷೆ ವೈಜ್ಞಾನಿಕವಾಗಿಯೇ ಇದೆ ಎಂದಿದ್ದಾರೆ.
ಈ ಹಂತದಲ್ಲಿ ಅವ್ರು ಹೇಳ್ತಕ್ಕಂಥದ್ದು ಸುಳ್ಳು ಅಂತ ನಾನು ಹೇಳಲಿಕ್ಕಾಗಲ್ಲ, ಸತ್ಯ ಅಂತಲೂ ಹೇಳಲಿಕ್ಕಾಗಲ್ಲ. ಕಾರಣ ಇಷ್ಟೇ, ಅದು it's a matter of record. ಯಾರ್ಯಾರ ಮನೆಗೆ ಹೋಗಿದ್ರು ಅನ್ನೋದಕ್ಕೆ ರೆಕಾರ್ಡ್ ಇದೆ. ನಾವು ಬಂದು ಸಮೀಕ್ಷೆಯನ್ನು ಮಾಡ್ತೇವೆ, ನಿಮ್ಮನ್ನು ಇದ್ರೊಳಗಡೆ ತಗೊಳ್ತೇವೆ ಅಂತಕ್ಕಂಥ ಒಂದು ಅವಕಾಶಗಳು ಕೂಡ ಕೊಟ್ಟು ನಂತರದಲ್ಲಿ ನಾವು ಸಮೀಕ್ಷೆಯನ್ನು ನಾವು ಮುಕ್ತಾಯಕ್ಕೆ ತಗೊಂಬಂದಿದ್ದೀವಿ.